Audio Jungle.
Gangavathi ನಗರದ ಶ್ರೀ ಸುಷಮೀಂದ್ರ ಗುರುಕುಲ ಭವನದಲ್ಲಿ ನೇಗಿಲ ಯೋಗಿ ಸಿದ್ದಾಪುರ ಹಿರೇಮಠದ ಪರಮಪೂಜ್ಯ ಶ್ರೀ ವಿರೂಪಯ್ಯ ತಾತನವರ ಚಾರಿತ್ರಾಮೃತದ ಎರಡನೆಯ ಆವೃತ್ತಿ ಲೋಕಾರ್ಪಣೆ ಹಾಗೂ ಲಿಂಗೈಕ್ಯ ಪೂಜ್ಯ ವೇದಮೂರ್ತಿ ಪಾಲಕ್ಷಯ್ಯ ತಾತನವರ ಸಂಸ್ಮರಣಾ ಕಾರ್ಯಕ್ರಮ ಮತ್ತು ಎಸ್ ವಿ ಪಾಟೀಲ್ ಗುಂಡೂರವರ ಐನೂರ ಒಂಬತ್ತನೇ ಕೃತಿ ಹಾಗೂ ಪ್ರಕಟಿತ ಪುಸ್ತಕಗಳ ಪ್ರದರ್ಶನ ಕಾರ್ಯಕ್ರಮ ಜರುಗಿತು.
ಗುರುಗಳ ಪಾದಕ್ಕೆ ವಂದಿಸಿ ಮತ್ತು ಇವತ್ತಿನ ದಿನ ಪೂಜ್ಯ ಗುರುಗಳ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ಮತ್ತು ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಮತ್ತು ಇಲ್ಲಿ ಸಂಗೀತಗಾರರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತರ ಮಂಡಳಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸಿ, ನನಗೆ ಈಗ ಸನ್ಮಾನ ಮಾಡೋದಕ್ಕೆ ಎಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತೇನೆ.
ಅವರ ಚರಿತಾಮೃತ ಮೊದಲು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಚಿಕ್ಕ ಹೊತ್ತಿಗೆಯೊಂದಿಗೆ ಶ್ರೀ ಎಸ್ ವಿ ಪಾಟೀಲ್ ಗುಂಡೂರವರಿಂದ ರಚನೆಗೊಂಡಿತ್ತು. ಅದನ್ನು ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ಶ್ರೀ ಸಾವಿರದ ಎಂಟು ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ಸಿದ್ದಾಪುರ ಹಿರೇಮಠದಲ್ಲಿ ಲೋಕಾರ್ಪಣೆಗೊಳಿಸಿದ್ದರು ಅಂದು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಇನ್ನೂರ ಮೂವತ್ನಾಲ್ಕು ಪುಟಗಳಲ್ಲಿ ಇದೇ ಲೇಖಕರಿಂದ ರಚನೆಗೊಂಡಂತಹ ಈ ಒಂದು ಕೃತಿ ಅದನ್ನು ದಿವಂಗತ ಶ್ರೀ ಅಶೋಕ್ ವೀರನಗೌಡ ಪಾಟೀಲರು ಪ್ರಕಟಿಸಿದ್ದರು. ಆಗ ತಾತನವರ ಬಗ್ಗೆ ಇದೇ ಲೇಖಕರು ಅನೇಕ ಭಕ್ತಿಗೀತೆಗಳನ್ನು ರಚಿಸಿದ್ದರು ಕೂಡ. ಅದಕ್ಕೆ ರಾಗ ಸಂಯೋಜನೆಯನ್ನು ಈ ಹಿಂದೂಸ್ತಾನಿ ಗಾಯಕರಾದಂತಹ ದೇವೇಂದ್ರ ಕುಮಾರ್ ಪತ್ತಾರ್ ಅವರು ಅದಕ್ಕೆ ಸಂಯೋಜನೆ ಮಾಡಿದ್ದರು. ನಾಡಿನ ಖ್ಯಾತನಾಮರಾದಂತಹ Ajay Warrier, Anuradha Bhat, B R Chhaya ಈ ಒಂದು ಹಾಡುಗಳನ್ನು ತಮ್ಮ ಸುಂದರವಾದ ಕಂಠದಲ್ಲಿ ಹಾಡಿದ್ದರು. ಆ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಸಹಿತ ಮಾನ್ಯ ಶ್ರೀ ಜಡ್ ಸಾಹೇಬರೇ ಧನ ಸಹಾಯ ಮಾಡಿದ್ದರು. ತಮ್ಮ ತಂದೆಯವರಾದ ದಿವಂಗತ ಶ್ರೀ ಶರಣೇಗೌಡ ಪೊಲೀಸ್ ಪಾಟೀಲ್ ಸ್ಮರಣಾರ್ಥ ಇವೆಲ್ಲ ತಾತನವರ ಪರಮ ಪೂಜ್ಯರ ತಾಣವಾದ ಭಕ್ತಿಯ ಬೀಡೆನಿಸಿದ ಉಳಿಕ್ಯಾಳ ಗ್ರಾಮದಲ್ಲಿ ನೆರವೇರಿದ್ದವು. ಖ್ಯಾತ ಸಾಹಿತಿಗಳಾದ B M Hiremath Muddebihal, doctor Meenakshi Kandimath Tumakuru ಈ ಕಾರ್ಯಕ್ರಮದಲ್ಲಿ ಅಂದು ಭಾಗವಹಿಸಿದ್ದರು. ಹಾಗೆ ಎನ್ ಶರಣಪ್ಪ ಮೆಟ್ರಿ ಅವರು ರಚಿಸಿದ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾದಂತಹ ಶ್ರೀ ತಾತನವರ ಪುರಾಣ ಬಹಳ ಅದ್ಭುತವಾಗಿದೆ. ಅದು ಕೂಡ ಗಂಗಾವತಿ ನಗರದ ಐಎಂಎ ಹಾಲ್ನಲ್ಲಿ ಅಂಕಲಿ ಮಠದ ಪರಮ ಪೂಜ್ಯರ ಅಮೃತಾಸ್ತದಿಂದ ಬಿಡುಗಡೆಯಾಗಿತ್ತು. ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಎಲ್ಲ ಪೂಜ್ಯರ ಪಾದಕ್ಕೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಆಗಮಿಸಿದಂತಹ ಮತ್ತೊಮ್ಮೆ ನಮಸ್ಕಾರವನ್ನು ಸಲ್ಲಿಸುತ್ತಾ ಪ್ರಾಸ್ತಾವಿಕ ಮುಗಿಸುತ್ತೇನೆ. ನಮಸ್ಕಾರ.
ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂತಹ ಡಾಕ್ಟರ್ ಮಹಾಲಕ್ಷ್ಮಿ ಮೇಡಮ್ ಅವರಿಗೆ ಮಾಹಿತಿ ಶ್ರೀ ಎಸ್ ವಿ ಪಾಟೀಲ್ ಗುಂಡೂರ್ ಇವರಿಂದ.
ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ದೂರದಿಂದ ಆಗಮಿಸಿರ್ತಕ್ಕಂಥ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಸೋಮಶೇಖರ ಮಹಾಸ್ವಾಮಿಗಳು ಉತ್ತಂಗಿ ಅನಿಸಿ ಕೊಟ್ಟೂರಿ ಪೂಜ್ಯರ ಅಡಿದಾವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ದೀರ್ಘದಿಂದ ಭಕ್ತಿಯ ನಮನಗಳು. ಹಾಗೆ ನನ್ನೆಲ್ಲ ಕಾರ್ಯಕ್ರಮದ ಚೈತನ್ಯ ಮೂರ್ತಿಗಳಾಗಿರ್ತಕ್ಕಂಥ ಕವಿ ಕಲಾವಿದರು, ಸಂಗೀತಗಾರರಿಗೆ ಪೋಷಕರು, ಸಾವಯವ ಕೃಷಿಯ ಹರಿಕಾರರು, ಕೃಷಿ ಋಷಿ ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು ಪುಣ್ಯಕ್ಷೇತ್ರ ನಂದಿಪುರ್ ಇವರು ಕೂಡ ಅವ್ರ ತಂದೆಯವರಿಗೆ, ಸಾಹೇಬರಿಗೆಲ್ಲ. ಸೊ ಅದು ಈ ಹಿರೇಮಠದಿಂದ ಬಂದು ಅವರು ತಮ್ಮ ಈ ನುಡಿಯಲ್ಲಿ ಹೇಳ್ಕೊಳ್ತಾರೆ. ಈಗ ನೆಕ್ಸ್ಟ್ ಇದೆ ಅವರು ಮಾತಾಡೋದು. ಹಾಗಾಗಿ ಈ ಹಿರೇಮಠದಿಂದ ಮತ್ತು ಅಂಕಲಿ ಮಠದಿಂದ ಬಹಳಷ್ಟು ಪ್ರೇರಣೆ ಮತ್ತು ಸ್ಫೂರ್ತಿಯನ್ನು ಪಡೆದಿರ್ತಕ್ಕಂಥವ್ರು ಎನ್ ಎಸ್ ಪಾಟೀಲ್ ಸಾಹೇಬರು. ಪುಸ್ತಕ ಪ್ರಕಟಣೆ ಮೊದಲು ಅಶೋಕ್ ಪಾಟೀಲರು ಮಾಡಿಸಿದರು. ಆಮೇಲೆ ಎನ್ ಶರಣಪ್ಪ ಮೆಟ್ರಿ ಅವರು ಹೇಳ್ತಾರೆ ಆಮೇಲೆ ಅದು ಹೇಗೆ ಹೇಗಾಯ್ತು ಅಂತ, ನಾನು ಅದಕ್ಕೆ ಏನು ಹೋಗಲ್ಲ ಸಂಕ್ಷಿಪ್ತ, ಯಾಕಂದ್ರೆ ಅದ್ರ ಬಗ್ಗೆ ಮಾತಾಡೋಕ್ಕಿದ್ದಾರೆ ಅವರು. ಅವರು ಪುರಾಣ ಬರೆದರು. ಪಾಲಾಕ್ಷ ತಾತನವರು ಒಮ್ಮೆ ಏಕಾದ ಒಂದು ಬಂದ್ಬಿಟ್ಟು ಪುರಾಣ ಮಾಡ್ಬೇಕಲ್ಲಪ್ಪ ಅಂದ್ರೆ ನಾನು ಎಂಬತ್ತೆರಡರಾಗ ಒಂದು ಕೃತಿ ಬರೆದಿದ್ದೆ. ಅದು ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳ ಕಂಡು ಎಂಬ ಉದ್ಘಾಟನೆ ಆಗಿತ್ತದು. ಸಣ್ಣ ಪುಸ್ತಕ ಅದು. ಇವ್ರಿಗೆ ಏಕದಮ್ ಬಂದ್ಬಿಟ್ಟು ಪುರಾಣ ಬರೆಯೋಣ, ನನಗೆ ಗೊತ್ತಿರೋದು ಶರಣಪ್ಪ ಮೆಟ್ರಿ ಅವರು ಓದಿ ಅಲ್ಲ ಪುರಾಣ ಬರಿಬೋದು, ಇಷ್ಟೇ ಬುಕ್ ತಂದಿರಿ ಹೆಂಗೆ ಬರೀಲಿ ಅಂದರು ಅವರು. ಮತ್ತೆ ಕ್ಷೇತ್ರ ಕಾರ್ಯ ಮಾಡಿ ಅದೊಂದು ಬೃಹತ್ ಹೊತ್ತಿಗೆ ಮಾಡಿದ್ವಿ. ಅಶೋಕ್ ಪಾಟೀಲ್ರು ಅದನ್ನು ಪ್ರಕಟಣೆ ಮಾಡಿದರು. ನಂತರ ಪುರಾಣಕ್ಕೆ ಹುಳಿಕಾಳು ಮಹಾಜನತೆ, ಬಹುತೇಕ ಭಕ್ತಿಯ ಇನ್ನೊಂದು ಮುಖ ಅಂದರೆ ಹುಳಿಕಾಳು ಜನರು. ನಾವೆಲ್ಲ ಸಿದ್ದಾಪುರ, ಗುಂಡೂರು ಸಾಧ್ಯಂತ ಭಾಳ ಜನ ಇದ್ದೀವಿ. ಅದು ಮನೆಗೆ ಹಿರೇ ಮಗ ಅಂತಾರಲ್ಲ, ಹಂಗೆ ಹುಳಿಕಾಳು ಮಹಾದೈವಕ್ಕೆ ಸಲ್ತದೆ. ಅವ್ರನ್ನ ಎಷ್ಟು ಕೊಂಡಾಡಿದರು ಸಾಲದು ಇಲ್ಲಿ. ಅವರು ಅಲ್ಲಿ ಬಂದು ಅದಕ್ಕೆ ಪ್ರಕಟಣೆಗೆ ಮತ್ತು ಪುಸ್ತಕ ಬಿಡುಗಡೆಗೆ ಲೋಕಾರ್ಪಣೆಗೆ ಮಾಡಿದರು. ಧ್ವನಿ ಸಾಂದ್ರಿಕೆ ಮಾಡ್ಬೇಕಂತ ಹೇಳಿದ್ವಿ, ಸಾಹೇಬ್ರೆ ಎದಕ್ಕೆ ಮಾಡಿದ್ವಿ. ಇದೆಲ್ಲ ಎದಕ್ಕೆ ಕಾರಣ ಆಯಿತು ಅಂದರೆ ಕೈ ಬಿಡುತ್ತಿದ್ದೀವಿ ನಾವು ಅದನ್ನು. ಒಂದು ಸತ್ಯ ಘಟನೆ ಏನು ಅಂದರೆ, ಮೂವತ್ತೆಂಟು ವರ್ಷಗಳಾಗಿತ್ತು ಅಷ್ಟೊತ್ತಿಗಾಲೆ. ಯಾರು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಪರಮ ಪೂಜ್ಯ ವೀರಪ್ಪಯ್ಯ ತಾತನವರು ಲಿಂಗೈಕ್ಯರಾಗಿ. ಇಲ್ಲಿ ಒಬ್ಬ ರೆಡ್ಡಿ ಜನಾಂಗದ ಒಂದು ಹುಡುಗಿ ದಿನ ಆ ಮಠದ ಆವರಣವನ್ನು ಗುಡಿಸ್ತಾ ಇದ್ಲಾಕಿ, ಸ್ವಚ್ಛ ಮಾಡೋದು, ನೀರು ಹಾಕೋದು, ರಂಗೋಲಿ ಹಾಕೋದು. ಆಕೆಗೆ ಮದುವೆ ಫಿಕ್ಸ್ ಆಗುತ್ತೆ ಹೊಸಗೇರಿಗೆ. ಸ್ವಲ್ಪ ದುಡ್ಕೊಂಬರ್ಬೇಕು, ಆರ್ಥಿಕವಾಗಿ ಅವರು ಅಷ್ಟು ಸಮರ್ಥರಿರಲಿಲ್ಲ. ಅಲ್ಲಿ ಯಾವುದೋ ಒಂದು ಬ್ಯೂಟಿ ಪಾರ್ಲರ್ನು ಎಲ್ಲೋ ಡ್ಯೂಟಿ ಮಾಡಕ್ಕೆ ಹೋಗ್ತಾಳೆ ಆಕಿ. ಹೊಸ್ದಾಗಿ ಹೋಗಿದ್ಲು, ಅವತ್ತು ಯಾಕೋ ತಪ್ಸ್ಕೊಂಡ್ಬಿಡ್ತಾಳೆ ಆಕಿ. ಅಲ್ಲಿ ತಪ್ಸ್ಕೊಂಡ್ಬಿಡ್ತಾಳೆ. ಎಲ್ಲಿ? ಬೆಂಗಳೂರು. ಬಹುತೇಕ ಇಲ್ಲಿರ್ತಕ್ಕಂಥವ್ರು ಯಾರಾದರೂ ಪರಮ ಪೂಜ್ಯ ವೀರಪ್ಪಯ್ಯ ತಾತನವ್ರು ನೋಡಿದ್ರೆ, ಒಂದ್ ವೇಳೆ ಅವ್ರಿಗೆ ಬರ್ತಿದ್ರಂದ್ರೆ ಯಾರನ್ನ ಮುಖ್ಯಾಡ್ಬಿಡ್ತಿದ್ರು. ಸಾಮಾನ್ಯರಲ್ಲಿ ಸಾಮಾನ್ಯ ಒಬ್ಬ ರೈತ ಜನ ಇದ್ದಂಗ ತಾತ.
ಅಲ್ಲಿ ಅಂತಳಲ್ಲ, ಅಲ್ಲಪ್ಪ ಇಷ್ಟು ದಿನಗಳ ಕಾಲ ನಾನು ಇಲ್ಲಿ ಸೇವೆ ಮಾಡಿದೆ ನಿನಗೆ, ನನ್ನ ದಾರಿ ಗೊತ್ತಾಗೋಲ್ತು ನನಗೆ, ಎಲ್ಲೋ ಇಳ್ಕೊಂಬಿಟ್ಟಿನಿ, ನಮ್ಮ ಮನೆ ಎಲ್ಲೈತೇನೋ. ಹೊಸ್ದಾಗಿ ಹೋಗಿದ್ದಾಳೆ, ಅವ್ರ ಮಾವ ಇದ್ದ ಅಲ್ಲಿ, ಆದ್ರೆ ಮನೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾಳೆ. ಎಲ್ಲೋ ಇಳಿದು ಸ್ಟಾಪಿಗೆ ಇಳಿದು, ಅವತ್ತು ಮಳೆ ಬೇರೆ ಸಾಯಂಕಾಲ. ಈರಪ್ಪಯ್ಯ ತಾತನ ನೆನೆಸಿದ್ರಂತೆ. ಈರಪ್ಪಯ್ಯ ತಾತನವ್ರು ನನಗೆ ಗೊತ್ತಿದ್ದಂಗೆ ಒಂದ್ಸಲ ಯಾವುದೋ ಕೇಸಾಗಿ ಅವರು ತಪ್ಪೊಪ್ಪಿಕೊಂಡು ಇದಕ್ಕೆ ಹೋಗಿದ್ದರು, ರಾಯಚೂರಿಗೆ ಕರ್ಕೊಂಡು ಹೋಗಿದ್ದರು ಶಿವಯ್ಯನವರು, ಶಿವಯ್ಯ ಶೆಟ್ಟಿ ಅವರು. ತಾತ ಸುತ್ತಮುತ್ತ ದೇವಸ್ಥಾನಗಳನ್ನು ಮತ್ತು ರಾಯಚೂರು ಬಿಟ್ಟು ಬೆಂಗಳೂರು ನೋಡಿದ್ರೆಲ್ಲ ಗೊತ್ತಿಲ್ಲ, ಅವ್ರು ಹೋಗಿರಲಿಲ್ಲ, ಎಲ್ಲಿ ಹೋಗಿರಲಿಲ್ಲ ಅವ್ರು ನನಗನ್ಕೊಂಡ ಮಟ್ಟಿಗೆ. ಹಾಂ ಹಾಂ ಗುಲ್ಬರ್ಗಕ್ಕೆ ಹೋಗಿದ್ದರು. ಶರಣಬಸಪ್ಪನ ಇದ್ದಲ್ಲಿ ಬಂದು ಕರ್ಕೊಂಡು ಹೋಗ್ತಾನೆ. ಆತನ ಲೀಲೆಗಳಲ್ಲಿ ಬರ್ತೈತೆ, ಶರಣಬಸಪ್ಪನ ದರ್ಶನ ಕೊಟ್ಟು ಹೋಗ್ತಾನೆ. ಅಷ್ಟು ಲೀಲಾಮಯನಾಗಿದ್ದರು. ಬಹುತೇಕ ಎಲ್ಲರಿಗೆ ಅವ್ರಿಗೆ ಅನುಭವ ಇದೆ. ನೀವು ಎಲ್ಲರ ಏನಾದರೂ ಗುಡಿ ಕಟ್ಟಿಸ್ಬೇಕಾಗಿದ್ದರೆ ಒಂದು ಚೀಲ ನೆಲ್ಲ ಹಾಕೊಂಡು ಹೋಗ್ತಿದ್ರು ತಾತನವ್ರು ಅಲ್ಲಿಗೆ. ಹಾಗಾಗಿ ಪೂಜ್ಯ ಪಾಲಕ್ಷ ತಾತನವರು ಇತ್ತೀಚೆಗೆ ಲಿಂಗೈಕ್ಯರಾದರು. ಅವರ ಒಂದು ಸಂಸ್ಮರಣೆ ನಮ್ಮೆಲ್ಲ ನಿಮ್ಮೆಲ್ಲರ ಮಟ್ಟಿಗಿರಲಿ. ಇದು ಒಂದು.
ಎಸ್ ವಿ ಪಾಟೀಲರು ನಮ್ಮ ಬಗ್ಗೆ ತುಂಬ ಹೇಳಿದರು. ಎರಡನೇ ವಿಚಾರ ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಹೇಳ್ತೀನಿ. ನಮ್ಮ ಚಿಕ್ಕಡಂಕನಕಲ್ ಪೊಲೀಸ್ ಪಾಟೀಲ್ ಕುಟುಂಬ ಅಂಕ್ಲಿ ಮಠ ಮತ್ತು ಸಿದ್ದಾಪುರ ಎರಡು ಮಠಗಳನ್ನು ನಂಬಿಕೊಂಡು ಬಂದಂಥ ಕುಟುಂಬಗಳು. ಆ ಎರಡು ಮಠಗಳು ನಮ್ಮ ಕುಟುಂಬದ ಎರಡು ಕಣ್ಣುಗಳಿದ್ದಾಗೆ ಅಂತ ನಾನು ಎಷ್ಟೋ ಸರಿ ಹೇಳಿದ್ದೀನಿ. ನನ್ನ ನಾನು ತಾತನ ಕಾಲದಾಗಿಂದ ವೀರಪ್ಪಯ್ಯ ತಾತನವರನ್ನು ನೋಡಿದ್ದೆ, ಅವರ ಆ ದರ್ಶನವನ್ನು ನಾನು ಪಡ್ಕೊಂಡಿದ್ದೀನಿ. ನಾನು ಯಾಕೆ ಇವರು ಈ ಎರಡು ಮಠಗಳನ್ನು ತುಂಬ ನಂಬುತ್ತೀನಿ ಅಂತಂದರೆ, ಇವತ್ತಿನ ಕಾಲದಲ್ಲಿ ವೈಜ್ಞಾನಿಕವಾಗಿ ಇಷ್ಟು ನಾವು ಮುಂದುವರೆದಿದ್ದೀವಿ, ಆದರೂ ನೀವು ಇನ್ನೂ ಧಾರ್ಮಿಕವಾಗಿ ಹಿಂದಿದ್ದೀರಿ, ಇನ್ನೂ ನಂಬುತ್ತೀರಿ, ಮೂಢನಂಬಿಕೆ ನಂಬುತ್ತೀರಿ ಅಂತ ಸುಮಾರು ಜನ ಹೇಳ್ಬೋದು. ಆದರೆ ವಿಜ್ಞಾನನೇ ಬೇರೆ, ಧಾರ್ಮಿಕ ಭಾವನೆನೇ ಬೇರೆ. ವಿಜ್ಞಾನದ ನಾವು ನಾವು ಒಪ್ಪಿಕೊಳ್ಳೇಬೇಕು. ವಿಜ್ಞಾನ ಇವತ್ತು ಮೊಬೈಲ್ ಇದೆ, ಮೊಬೈಲ್ನ ಒಪ್ಪಿಕೊಳ್ಳೇಬೇಕು, ಅದು ವಿಜ್ಞಾನ. ಧಾರ್ಮಿಕ ಭಾವನೆ ಯಾರು ಒತ್ತಾಯ ಮಾಡೋಂಗಿಲ್ಲ. ಯಾರಿಗಿಷ್ಟ ಇದನೋ ಅವ್ರು ಒಪ್ಕೋಬೇಕು, ಯಾರಿಗಿಷ್ಟ ಇಲ್ಲವೋ ಬಿಡಬೇಕು. ಧಾರ್ಮಿಕ ಇಂತ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಯಾರು ಹೇಳಲ್ಲ. ನಮ್ಮ ಕುಟುಂಬ ಮುಂಚೆಯಿಂದನೂ ಈ ಧಾರ್ ನಾವು ಜಮೀನ್ದಾರರು ಇರ್ಬೋದು ಕುಟುಂಬದವರು, ನಮ್ಮಲ್ಲಿ ಯಾರು ಎಜುಕೇಟೆಡ್ ಇರಲಿಲ್ಲ, ಶಿಕ್ಷಣ ಯಾರು ಇರಲಿಲ್ಲ. ನಮ್ಮ ದೊಡ್ಡಪ್ಪನ ಮಗ ರಾಮನಗೌಡ ಅಂತ ಒಬ್ಬರು, ಅವರೊಬ್ಬರು ಪಿ ಯು ಸಿ ಓದಿದ್ರು. ತದನಂತರ ನಾನು ಡಿಗ್ರಿ ಓದ್ಕೊಂಡು ಈ ಮ ಈ ಹಂತಕ್ಕೆ ಬಂದಿದ್ದೀನಿ. ನಾನು ಏನು ನೆನಪು ಮಾಡ್ಕೋತೀನಿ ಅಂತಂದರೆ, ಈಗ ವಿಜ್ಞಾನ ಮತ್ತು ಧಾರ್ಮಿಕ ಅಂತ ಹೇಳ್ತಾ ಇದ್ನಲ್ಲ ನಾನು. ವಿಜ್ಞಾನ ಎಷ್ಟೇ ದೊಡ್ಡದಿರಲಿ, ಇವತ್ತು ನಾವು ರಾಕೆಟ್ ಬಿಡ್ತಾ ಇದ್ದೀವಿ, ತಮಗೆಲ್ಲ ಗೊತ್ತು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ರಾಕೆಟ್ ಹೋಗ್ತಾ ಇದೆ, ಜನ ಇಲ್ದಂಗೆ ರಾಕೆಟ್ ಅಂತರಿಕ್ಷಕ್ಕೆ ಹೋಗಿ ಬರ್ತಾ ಇದೆ. ಆದರೂ ಸಹಿತ ನಾವು ದೇವ್ರನ್ನ ಯಾಕೆ ನಂಬ್ತೀವಿ? ದೇವ್ರು ಇದಾನೋ ಇಲ್ಲ ಗೊತ್ತಿಲ್ಲ, ನಂಬಿಕೆ ಇದೆ. ದೇವ್ರು ಇದಾನಂತ ನಂಬಿಕೊಂಡು ಹೋದ್ರೆ ದೇವ್ರು ನಮ್ಮನ್ನು ಕೈ ಬಿಡೋದಿಲ್ಲ, ಅಷ್ಟು ಬೇಕಾದ್ರೂ ನಾವು ಹೇಳ್ಬೋದು. ನಾನು ಈ ಇದಕ್ಕೆ ಯಾಕೆ ಉದಾಹರಣೆಗಳು ಹೇಳ್ತೀನಿ ಅಂತಂದರೆ, ಸ್ವತಃ ನನ್ನ ತಾತ, ನಮ್ಮಮ್ಮ, ನಮ್ಮ ತಂದೆ, ನಮ್ಮ ದೊಡ್ಡಪ್ಪನವ್ರು, ನಮ್ಮ ತಂದೆಯವರು ಆರು ಜನ ಅಣ್ಣ ತಮ್ಮಂದಿರು. ಇಷ್ಟು ದೇವರು ನಂಬಿದ್ರು ಅಂತಂದ್ರೆ ಅವರು, ನೀವು ಹೇಳಿದ್ರೆ ನಂಬೋದಿಲ್ಲ. ಯಾರು ಮನೆಯಲ್ಲಿ ಒಂದೊಂದು ವಾರಗಟ್ಟಲೆ ಮಲ್ಕೊಂಡ್ರು ಅಂತಂದ್ರೆ ಅವನೇನು ಎದ್ದೇಳವಲ್ಲ, ಮಲ್ಕೊಂಡನ, ಸಿದ್ದಾಪುರಕ್ಕಾದ್ರೂ ಹೋಗಿ ಬಂದು ಕೇಳ್ಕೊಂಬರ್ರಿ ಅಂತ ಹೇಳೋರು. ಸಿದ್ದಾಪುರಕ್ಕೆ ಹೋಗಿ ಬಂದು ಇಲ್ಲ ಚೆನ್ನಾಗಾಗತ್ತೆ ಅಂತ ಅಂದ್ಬಿಟ್ರೆ ಆ ಮಲ್ಕೊಂಡವ್ರು ಚೆನ್ನಾಗಿರ್ತದಲ್ಲ ಗೊತ್ತಿಲ್ಲ, ಎದ್ದು ಅಡ್ಡಾಡಕತ್ ಬಿಡೋರು. ಅದು ಅದೊಂದು ಭಾವನೆ. ಅಲ್ಲಿ ಹೋಗಿ ಅಲ್ಲೊಂದು ಆಧಾರ ತಗೊಂಡು ಅಲ್ಲೊಂದು ಬಿಲ್ಪತ್ರ ಗಿಡ ಇದೆ, ಈಗೂ ಇದೆ. ಆ ಬಿಲ್ಪತ್ರ ಗಿಡ ತಿಂದುಬಿಟ್ಟು ಆ ಈ ಒಂದು ವಾರಗಟ್ಟಲೆ ಮಲ್ಕೊಂಡವ್ರು ಒಂದಿನಕ್ಕೆ ಎದ್ದು ಅಡ್ಡಾಡಕತ್ ಬಿಡೋರು ಅವ್ರು. ಈಗ ಪರಿಸ್ಥಿತಿ ಹಂಗಿಲ್ಲ. ಈಗ ಹೆಂಗಿದೆ ಅಂತಂದ್ರೆ, ಈಗ ಇಲ್ಲಿ ಇಲ್ಲಿ ಎದೆ ನೋವು ಬಂತು ಅಂತಂದ್ರೆ ಹಾಸ್ಪಿಟ್ಲ್ಗೆ ಹೋಗೋರು ಸತ್ತೋಗ್ಬಿಡ್ತಾರೆ. ಹಿಂದೆ ಅವರು ಧಾರ್ಮಿಕ ನಂಬಿಕೊಂಡಿದ್ರು, ಅವರು ದ ದೇವರನ್ನ ನಂಬಿದ್ರು, ದೇವರ will power ಇತ್ತು ಅವರಿಗೆ. ಆ will power ಇಂದಾನೆ ಇವತ್ತೊಂದು ದೇವರಿದೆ ಅಂತ ಹೇಳ್ಬೋದು ನಾವು. ವಿಜ್ಞಾನ ಎಷ್ಟೇ ಮುಂದಕ್ಕೆ ಹೋಗ್ಲಿ, ಇವತ್ತು ನಾ ಹೇಳಿದ್ದಲ್ಲ, ಈಗ ರಾಕೆಟ್ ಬಿಡಬೇಕಾದ್ರೆ ಮೊನ್ನೆ ಒಂದು ಅಂತರಿಕ್ಷಕ್ಕೆ ಬಿಟ್ಟರು, ತಿರುಪತಿ ತಿಮ್ಮಪ್ಪ ಹೋಗಿ ಅದರ ಪ್ರತಿಕೃತಿಯನ್ನು ಮಾಡಿ ಅಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡು ಬಂದು ಅಂತರಿಕ್ಷಕ್ಕೆ ಹಾರಿಸ್ತಾರೆ. ಅದರರ್ಥ ನೀವೆಲ್ಲರೂ ಧಾರ್ಮಿಕ ನಂಬಬೇಕು ಅಂತ ನಾನು ಹೇಳಲ್ಲ, ಅದ್ರ ವಿಜ್ಞಾನಕ್ಕೂ ಧಾರ್ಮಿಕಕ್ಕೂ ನಾವು ವ್ಯತ್ಯಾಸ ಮಾಡ್ಬೇಕಾಗ್ತದೆ. ನಂಬ್ಕೊಂಡೋದ್ರೆ ಯಾವತ್ತೂ ನಮ್ಮ ದೇವ್ರ ಕೈ ಬಿಡೋದಿಲ್ಲ. ಈ ಪೂಜ್ಯರು ಇಲ್ಲಿದ್ದಾರೆ. ನಾನು ಒಂದೆರಡು ಮೂರು ಉದಾಹರಣೆ ಹೇಳ್ತೇನೆ. ನಾನು.
ಪದ್ಮವಿಭೂಷಣ ಪ್ರಶಸ್ತಿ ಸಿಗಬೇಕು, ಅದಕ್ಕಾಗಿ ಅವರು ಪ್ರಯತ್ನ ನಡೆಸ್ಯಾರ. ನಮ್ಮ ಭಾಗಕ್ಕೆ ಅವರು ಒಂದು ಅದ್ಭುತವಾಗಿರ್ತಕ್ಕಂಥ ಕಲೆ, ಸಾಹಿತ್ಯ, ಸಂಗೀತ ಒಂದು ಅವರು ಎಲ್ಲರನ್ನೂ ಅವ್ರ ಅವ್ರನ್ನ ಅವ್ರ ಬಗ್ಗೆ ಒಂದು ನಾನು ಸುನೀತವನ್ನು ಬರೆದಿದ್ದೇನೆ. ಮನಸ್ಸು ಮಲ್ಲಿಗೆ ಹೂವು, ಮನಸ್ಸು ಮಲ್ಲಿಗೆ ಹೂವು, ಮಾತು ವಜ್ರದ ಹರಳು. ಭಾರಿ ಕಠೋರ ಮನುಷ್ಯ. ಮಾತಾಡಕತ್ತಿಂದಂದ್ರೆ ಎಲ್ಲರನ್ನು ಸಿಟ್ಟಿಗೆ ಬೆದ್ದು ಅವ್ರ ಸ್ನೇಹನ ಕಳ್ಕೊಂಡ್ಬಿಡ್ತಾರೆ. ಹಾಗೆ ಸಾಕಷ್ಟು ಆಗಿದವರು. ಭಾರಿ ನಿಷ್ಠುರವಾದಿ. ಶರಣ ನಾರಿಗೆ ಅಂಜುವನಲ್ಲ, ಆದ್ರೆ ಶರಣ ನಾರಿಗೆ ಅಂಜುವನಲ್ಲ. ಕೊನೆಗೆ ಹೆಂಡತಿ ಅನ್ಲೇಬೇಕಾಗ್ತದೆ, ನಾವಾಗ್ಲಿ ಎಲ್ಲರಾಗ್ಲಿ. ಹಾಗೆ ನಮ್ಮ ಪಾಟೀಲರು ಈ ಬರೆದಂಥ ಪುಸ್ತಕ ಬಹಳ ಅದ್ಭುತವಾಗಿದೆ. ಇದನ್ನ ನಾನೇ ಇದಕ್ಕೆ ಈ ಪುಸ್ತಕಕ್ಕೆ ಕಾರಣ ಆದೆ. ಅವ್ರು ಪುರಾಣ ಬರೀಲಿಕ್ಕೆ ಪಾಲಕ್ಷ ತಾತನವರು ಕರ್ಕೊಂಡ್ಬಂದಿದ್ರು ನಮ್ಮ ಮನೆಗೆ. ನಾನು ಯಾಕಂದ್ರೆ ಎಮ್ ಮೆಟ್ರಿ ಮಾದೇವ ತಾತನವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೆ, ಒಂದು ಒಂದು ನಾಲ್ಕೈದು ಸಂಧಿ ಬರೆದಿದ್ದೆ. ಅದು ವಿಷಯ ಸಂಗ್ರಹ ಇಲ್ಲದ ಕಾರಣ ಅವ್ರು ಯಾರು ಸಂಗ್ರಹ ಕೊಡಲಿಲ್ಲ, ಅದು ಅಲ್ಲಿಗೆ ಮೊಟಕೋಯ್ತು. ಅದನ್ನ ನೋಡಿದಂಥ ಸಂದರ್ಭದಲ್ಲಿ ನಾನು ಕರ್ಕೊಂಬಂದ್ರು, ಏ ಇಲ್ಲಿ ಪುರಾಣ ಬರೆಯೋದಾರ ಬರೋ ಶರಣಪ್ಪ ಅಂತೇಳಿ ಮನೆ ಕರ್ಕೊಂಬಂದ್ಬಿಟ್ರು. ಕರ್ಕೊಂಬಂದು ಒಂದು ಸಣ್ಣದೊಂದು ಇಷ್ಟ ಒಂದು ಇಪ್ಪತ್ತು ಪುಟ ಇತ್ತೇನು ಆ ಪುಸ್ತಕ ಕೊಟ್ಟು ನೀವು ಪುರಾಣ ಬರೀರಿ ಅಂತ. ಏನಂತ ಬರೀಲಿ, ಬರೆದ ಯಾರು ಅದಕ್ಕೆ ವಿಷಯಗಳು ಬೇಕಲ್ಲ, ವಿಷಯ ಸಂಗ್ರಹ ಬೇಕು. ಎರಡು ವರ್ಷ ಆಯ್ತು, ಏನು ಶರಣಪ್ಪ ಬರೆದಿಲ್ಲ. ಅನೇಕ ಅದೇ ಸಮಯ ಮನೆಯಲ್ಲಿ ಸಮಸ್ಯೆಗಳು ಪ್ರಾರಂಭವಾದವು. ವೀರಪ್ಪ ತಾತನ ಪುರಾಣ ಬರೀಕ್ ಪ್ರಾರಂಭ, ಮನೆಯಲ್ಲಿ ಅನೇಕ ಸಮಸ್ಯೆಗಳು ಪ್ರಾರಂಭವಾದವು. ಎರಡು ವರ್ಷ ಹೋಯ್ತು. ಅವಾಗ ಮತ್ತೆ ಬಂದು ಸರ್ ಪಾಟೀಲ್ ರೇ, ಇಷ್ಟು ಪುಸ್ತಕದಲ್ಲಿ ಪುರಾಣ ಬರೆಯೋಕ್ಕಾಗೋದಿಲ್ಲ, ಇದಕ್ಕೆ ಇನ್ನೊಂದಿಷ್ಟು ವಿಷಯನ ಸಂಗ್ರಹ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಕೊಳ್ಳಿ. ಅವಾಗ ಒಂದು ತಿಂಗಳಲ್ಲಿ ಎಂತ ಅದ್ಭುತ ವ್ಯಕ್ತಿ ಅಂದ್ರೆ ದೈತ್ಯ ಆತ ನಿಜವಾಗಿ. ಒಂದು ತಿಂಗಳಲ್ಲಿ ಎಲ್ಲ ಊರಿಗೆ ಕ್ಷೇತ್ರ ಕಾರ್ಯವನ್ನು ಮಾಡಿಬಿಟ್ಟು ಆ ಇನ್ನೂರ ಎಪ್ಪತ್ತು ಕೂಡ ಇರ್ಬೋದು ಭವಿಷ್ಯ ಈ ಪುಸ್ತಕವನ್ನು ತಂದರು. ದೈತ್ಯ ಅಂದ್ರೆ ನಿಜವಾಗಿ ಅಂತ ಬರಾಗ ಮಾತಾಡಕ್ ನಿಂತ್ರೆ ತಾಸುಗಟ್ಟಲೆ ಹೋಗ್ತದೆ, ಬರೆಯಕ್ ನಿಂತ್ರೆ ಎಷ್ಟು ಪುಸ್ತಕ ದಿನಕ್ಕೆ ಅವ್ರು ಹತ್ತು ಹದಿನೈದು ಪುಸ್ತಕಗಳನ್ನ ಬರೀತಾರೆ. ಒಂದು ಅಕ್ಷರ ಬರೆದ ಮೇಲೆ ಒಂದು ಶಬ್ದ ಬರೆದಂದ್ರೆ ಇನ್ನೊಂದು ಶಬ್ದ ಬರೆಯೋದಲ್ಲ, ಪದವನ್ನು ಬಳಸಿದ ಮೇಲೆ ಮತ್ತೊಂದು ಅದನ್ನು ಆ ಕಾಟ್ ಹೊಡೆಯೋದಿಲ್ಲ. ಆ ರೀತಿ ದಿನಕ್ಕೆ ಹತ್ತು ಹದಿನೈದು ಪುಟಗಳನ್ನು ಬರೀತಾರೆ.
ನದೀಪುರ ಪೂಜ್ಯರು ಸಹಿತ ಇವತ್ತು ದಯಮಾಡಿಸಿದ್ದು. ಜೊತೆಗೆ ನಮ್ಮ ಎಸ್ ವಿ ಪಾಟೀಲ್ ಗುಂಡೂರವರು ಇವತ್ತು ಐದುನೂರ ಎಪ್ಪತ್ತೈದು ಕೃತಿಗಳನ್ನು ರಚನೆ, ಸಾಹಿತ್ಯವನ್ನು ಬರೆಯೋದು, ಪುಸ್ತಕಗಳನ್ನು ಬರೆಯೋದ್ರ ಮುಖಾಂತರ ಇವತ್ತು ದೊಡ್ಡ ಸಾಹಿತ್ಯ ಕಾರ್ಯ ಮಾಡ್ತಾ ಇದ್ದಾರೆ. ಜೊತೆಗೆ ನಾನು ಸಹಿತ ಅವರ ಜೊತೆಗೆ ಅನೇಕ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಪ್ರಶಸ್ತಿ ದೊರಕಬೇಕು ಅನ್ನುವಂಥ ಉದ್ದೇಶದಿಂದ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಆದರೂ ಆಗಲಿಲ್ಲ ಅನ್ನುವಂಥ ಮಾತನ್ನು ಬಹಳ ವ್ಯಥೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪೂಜ್ಯರಾದಂಥ ಸಿದ್ದಾಪುರದ ವೀರಪ್ಪಯ್ಯ ತಾತನವರ ಒಂದು ಚರಿತ್ರಾಮೃತ ಕಾರ್ಯಕ್ರಮ ಜೊತೆಗೆ ನಿಜವಾಗಿಯೂ ಸಹಿತ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಗಂಗಾವತಿ ಭಾಗ ಅಂದ್ರೆ ಸಿದ್ದಾಪುರ ಇರಲಿ, ಗಂಗಾವತಿ ಇರಲಿ, ಕಾರಟಗಿ ಇರಲಿ ಅಂದ್ರೆ ಗಂಗಾವತಿ ಅಂದ್ರೆ ಶರಣರು, ಸಂತರು, ಮಹಾಂತರು ನಡೆದಾಡಿದಂಥ ಪುಣ್ಯಭೂಮಿ ಯಾವುದೇ ಇದ್ರೆ ನಮ್ಮ ಗಂಗಾವತಿ, ಹಳೆಯ ಗಂಗಾವತಿ ತಾಲೂಕು ಅನ್ನುವಂಥ ಮಾತನ್ನು ಸಹಿತ ನಾವು ಹೇಳಲೇಬೇಕಾಗ್ತದೆ. ಅವರ ಒಂದು ದೃಷ್ಟಿಯಲ್ಲಿ ಇವತ್ತು ನಾವೆಲ್ಲರೂ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಗಂಗಾವತಿ ನಡೀತಾ ಇರೋದ್ರ ಜೊತೆಗೆ ಪೂಜ್ಯರ ಆಶೀರ್ವಾದ ಜೊತೆ ನಮ್ಮ ಎಸ್ ವಿ ಪಾಟೀಲ್ ಗುಂಡೂರ್ ಬಗ್ಗೆ ಸಾಕಷ್ಟು ಸಹಿತ ಸಂದರ್ಭದಲ್ಲಿ ಅವ್ರು ನನಗೂ ಒಂದು ಮಾತು ಹೇಳಿದ್ರು, ಇನ್ನು ಅವ್ರಿಗೆ ನೆನಪಿಲ್ಲ ನನಗೆ, ಇಲ್ಲ ನಿಮ್ದೊಂದು ಪುಸ್ತಕ ಬರೀ ನಾವು ಭಾಳ ಇದನ್ನ ಅಂತ ಹೇಳಿದ್ರೆ ಇನ್ನೂ ಭಾಳ ಬೆಳೆದಿರ್ತಾರೆ, ಇನ್ನೂ ಸ್ವಲ್ಪ ನೋಡೋಣ ಅಂತ ಹೇಳಿದ್ದೆ ನಾನು ನಮ್ಮ ಎಸ್ ವಿ ಪಾಟೀಲ್ ಗುಂಡೂರ್ಗೆ. ಯಾಕಂದ್ರೆ ಇಲ್ಲ ಸರ್, ಭಾಳ ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ಪಾಟೀಲ್ ಗುಂಡೂರು ನನ್ನ ಒಂದು ನಾಲ್ಕೈದು ವರ್ಷದಿಂದನೇ ಗಂಟು ಬಿದ್ದಿದ್ರು. ಒಂದಿಲ್ಲ ನಿಮ್ಮ ಇದ್ರದ್ದೆಲ್ಲ ಇತಿಹಾಸ ಕೊಡ್ರಿ ನನಗೆ, ನಾ ಬರೋದು ನಿಮ್ಗೆ ಏನು ತ್ರಾಸ ಆಗಲ್ದಂಗೆ ಮಾಡ್ತೀನಿ ಅಂದ್ರು ತಡ್ರಿ ಇನ್ನೊಂದು ಸ್ವಲ್ಪ ಬೆಳಿನೂ ಆಮೇಲೆ ಬರೀರಿ ಅಂತ ಅಂತ ಹೇಳಿದ್ದೆ. ನಿಜವಾಗಿ ಅಂದ್ರೆ ನಿಜವಾಗಿ ಬಹಳ ಎಸ್ ವಿ ಪಾಟೀಲ್ ಹಿರಿಯ ಸಾಹಿತಿಗಳು, ನಮ್ಮ ಭಾಗದ ಒಂದು ದೊಡ್ಡ ಸಾಹಿತ್ಯ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆ ಯಾವುದೇ ರೀತಿಯಲ್ಲಿ ಹಮ್ಮು ಇಲ್ಲದ ಒಂದು ಸಾಹಿತ್ಯ ಅಂದ್ರೆ ನಮ್ಮ ಎಸ್ ವಿ ಪಾಟೀಲ್ ಗುಂಡೂರು ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ.
ಕನ್ನಡ ಚಿತ್ರರಂಗದ ಶಂಕರ್ ನಾಗ್, ಅದೆಂತ ಅದ್ಭುತ ನಟ, ನಿರ್ಮಾಪಕ, ಹೀಗೆ ಅನೇಕ ಕೆಲಸ ಕೆಲಸ ಮಾಡ್ತಿದ್ದ. ದೇವರು ಅವ್ರನ್ನ ಕರ್ಕೊಂಡ್ಬಿಟ್ರು. ಹೀಗೆ ಇನ್ನು ಹೆಚ್ಚಿನ ಉದಾಹರಣೆಗಳನ್ನು ನಾವು ಕೊಡ್ತಾ ಹೋದ್ರೆ, ಗುಂಡೂರವ್ರಿಗೆ ಇತ್ತೀಚೆಗೆ ಬಳ್ಳಾರಿಯಲ್ಲಿ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ಅಧ್ಯಕ್ಷರಾಗಬೇಕು ಅಂತ ಹೇಳಿ ನಾವೆಲ್ಲರೂ ನಮ್ಮದೇ ರೀತಿಯಲ್ಲಿ ಪ್ರಯತ್ನ ಮಾಡಿದ್ವಿ. ಆದ್ರೆ ಇವತ್ತಿನ ವ್ಯವಸ್ಥೆ ಯಾವ ಮಟ್ಟದಲ್ಲಿ ಹೋಗ್ಬಿಟ್ಟಿದೆ ಅಂತಂದ್ರೆ, ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸತಕ್ಕಂತ ಬಾನು ಮುಸ್ತಾಕ್ ಅವ್ರನ್ನ ಎಲ್ಲೇ ಅವ್ರನ್ನ ತಂದು ಬಳ್ಳಾರಿಗೆ ಸಮ್ಮೇಳನ ಅಧ್ಯಕ್ಷರು ಅಂತ ಹೇಳಿ ಕೆಲವೇ ಕೆಲವು ಕಾರ್ಯಕಾರಿಣಿ ಸದಸ್ಯರು ಘೋಷಣೆ ಮಾಡಿದ್ರು. ಇದಕ್ಕೆ ಮುಂದಿನ ದಿನಗಳಲ್ಲಿ ಇದರ ಆಯ್ಕೆ ವಿರುದ್ಧ ನಾವು ಧ್ವನಿ ಎತ್ತುತ್ತೀವಿ. ಎಸ್ ವಿ ಗುಂಡೂರವ್ರನ್ನ ಕನಿಷ್ಠ ರಾಜ್ಯ ಸರ್ಕಾರ ಈಗಾಗಲೇ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದೆ. ಹತ್ತೊಂಬತ್ ನೂರ ತೊಂಬತ್ತೆರಡು ಎರಡು ರೂಪಾಯಿ ಖರ್ಚು ಮಾಡಿ ಪ್ರಧಾನಮಂತ್ರಿಗಳಿಗೆ ಒಂದು ಒಂದು ಪತ್ರವನ್ನ ಬರೆಯೋಣ. ಐನೂರ ಎಪ್ಪತ್ತು ಪುಸ್ತಕಗಳನ್ನ ರಚಿಸಿದ್ದಾರೆ. ನಮ್ಮೂರವರು, ನಮ್ಮ ಭತ್ತದ ಕಣಜ ಗಂಗಾವತಿಯವರು, ಬಳ್ಳಾರಿ ಹತ್ರದವರು, ಕೊಪ್ಪಳ ಹತ್ರದವರು, ಕಲ್ಯಾಣ ಕರ್ನಾಟಕದವರು, ಉತ್ತರ ಕರ್ನಾಟಕದವರು, ಹೀಗೆ ನಮ್ಮದೇ ಆದ ಶೈಲಿಯಲ್ಲಿ ನಾವು ಪ್ರಧಾನಮಂತ್ರಿಗಳ ಕಚೇರಿಗೆ ನಾವೆಲ್ಲರೂ ಒಂದು ಒಂದು ನಮ್ಮ ಕೈಲಾದ ಒಂದು ಮೆಸೇಜ್, ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತೆ, ಒಂದು ಪತ್ರವನ್ನ ಬರೆದು ನಮ್ಮ ಸೇವೆ. ನಮಗಂತೂ ಒಂದಲ್ಲ ಐನೂರು ಪುಸ್ತಕ ಅಂತೂ ನಮ್ ಕನಸದು. ಒಂದು ಪುಸ್ತಕ ಬರೆಯೋದೇ ಕಷ್ಟ ಕಷ್ಟ ಸಮಯದಲ್ಲಿ ಐನೂರು ಪುಸ್ತಕಗಳು ಬರೆದಿದ್ದಾರೆ. ಅವ್ರಿಗೊಂದು ಅವ್ರಿಗೊಂದು ಗೌರವ ಕೊಡೋಣ.
ರಾಜಕೀಯ ಮುಖಂಡರಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರಿದ್ದಾರೆ. ಇವೆಲ್ಲ ಒಂದು ಕಡೆ ಒಂದು ವೇದಿಕೆಯಲ್ಲಿ ಸಮಾವೇಶ ಆಗಬೇಕು, ಕೂಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಯೋಗ ಯೋಗ ಅಂತ ಹೇಳೋದು. ಮೇಲಾಗಿ ನಮ್ಮ ನ್ಯಾಯ ನ್ಯಾಯಾಧೀಶರು ಕೂಡ ಇದ್ದಾರೆ. ಯೋಗ ಯೋಗ ಅಂತ ಹೇಳ್ತಕ್ಕಂಥದ್ದು ಇದು ಅದನ್ನು ಗಿಟ್ಟಿಸ್ತದೆ ಇಂಥ ಒಂದು ಕಾರ್ಯಕ್ರಮ. ಸಾಮಾನ್ಯವಾಗಿ ನಾವು ಗಂಗಾವತಿಯಲ್ಲಿ ಪುಸ್ತಕ ಬಿಡುಗಡೆ ಅಂತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಆದರೆ ಕೇವಲ ಬೆರಳೆಣಿಕೆಯಷ್ಟೇ ಮಾತ್ರ ಜನ ಬರ್ತಾರೆ, ಆಸಕ್ತರು. ಆದರೆ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಬಹಳ ಆಶ್ಚರ್ಯ ಅನ್ನಿಸ್ತದೆ. ಕಾರಣ ಅಂತ ಹೇಳಿದ್ರೆ ಸಿದ್ದಾಪುರ ವೀರಪ್ಪಯ್ಯ ತಾತನವರ ವ್ಯಕ್ತಿತ್ವ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಮತ್ತು ಅದನ್ನ ನೆಪವಾಗಿ ಇಟ್ಕೊಂಡು ಅದರ ಸುತ್ತ ಒಂದಿಷ್ಟು ಸತ್ಕಾರ್ಯಗಳು ನಡೆದಿರ್ತಕ್ಕಂಥದ್ದು, ಅವ್ರ ಬಗ್ಗೆ ಒಂದಿಷ್ಟು ಪುಸ್ತಕವನ್ನು ಬರೆಯೋದು, ಪುರಾಣವನ್ನು ಬರೆಯೋದು, ಮತ್ತೆ ಈ ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜಿಸ್ತಕ್ಕಂಥದ್ದು, ಬಿಡುಗಡೆ ಕಾರ್ಯಕ್ರಮ, ಇವೆಲ್ಲ ಕೂಡ ಒಂದು ಯೋಗ ಯೋಗ ಅಂತ ಹೇಳಿ. ಈ ನಮ್ಮ ಕನ್ನಡ ನಾಡಿನ ಒಂದು ಸಾಮಾಜಿಕ ವೈಶಿಷ್ಟ್ಯಗಳಲ್ಲಿ ಬಹಳ ಸುಂದರವಾದ ಕೆಲವು ಸಂಗತಿಗಳಿವೆ. ಅವೇನು ಅಂತ ಹೇಳಿದ್ರೆ, ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಅಲ್ಲಲ್ಲಿ ಹಿರೇಮಠಗಳು ಅಂತೇಳಿ ಕೂಡ ಇವೆ. ಆ ಮಠಮಾನ್ಯಗಳು ಯಾರಂದ್ರೆ ಅವೆಲ್ಲ ಸಂಸಾರಸ್ಥರವರು. ಆ ಸಂಸಾರಸ್ಥರಾಗಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಗ್ರಾಮದ ಜನರಿಗೆ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಮಾರ್ಗದರ್ಶನ ಮಾಡ್ತಾ ಬಂದಿರತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ತೀವಿ. ಎಲ್ಲ ಸಂಸಾರಿಕರಾಗಿ ಅವರು ಕೂಡ ಎಲ್ಲರ ತರ ಸಂಸಾರಿಕರಾಗಿಯೇ ಜನರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಎಲ್ಲ ಒಳ್ಳೆಯದು ಕೆಟ್ಟದು ಎಲ್ಲದಕ್ಕೆ ಸಲಹೆ ಸೂಚನೆ ಕೊಡೋದು, ಕೌಟುಂಬಿಕ ಕಷ್ಟ ನೋವು ಆಲಿಸುವುದು, ಅದಕ್ಕೊಂದಿಷ್ಟು ಪರಿಹಾರವನ್ನು ಸೂಚಿಸ್ತಕ್ಕಂಥದ್ದು. ಇದೆಲ್ಲ ಏನು ಅಂತ ಹೇಳಿದ್ರೆ ಯಾಕೆ ಆಗುತ್ತೆ ಇದು ನೋಡಿ. ನಾ ಎರಡು ಓದಿದ್ದೀನಿ. ವೀರಪ್ಪಯ್ಯ ತಾತನವರು ಚರಿತಾಮೃತನು ಪಾಟೀಲರು ನನಗೆ ಮೊದಲಿಗೆ ಕೊಟ್ಟಿದ್ರು. ಅವರು ಅವ್ರು ಯಾವುದೇ ಪುಸ್ತಕವನ್ನು ಬರೀಲಿ ಫಸ್ಟು ಕೊಡ್ತಕ್ಕಂತಹ ಕೆಲವು ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ, ತಂದು ಮೊದಲು ನನಗೆ ಕೊಡ್ತಾರೆ ಅವರು. ಮೆಟ್ರಿ ಸರ್ ಅವರು ಪುರಾಣವನ್ನು ಕೂಡ ಓದಿದೆ. ಏನಿದು, ಹೇಗೆ ಈ ಸ ಇವರೇನು ದೊಡ್ಡ ದೊಡ್ಡ ಮಹಾನ್ ತಪಸ್ವಿಗಳ ಹಿಮಾಲಯಕ್ಕೆ ಹೋಗಿ ತಪಸ್ ಮಾಡಿದ್ರ, ವೀರಪ್ಪಯ್ಯ ತಾತ ತಾತನವರಾಗ್ಲಿ ಪಾಲಾಕ್ಷ ತಾತನವರಾಗ್ಲಿ ಏನೂ ಇಲ್ಲ. ಅದು ಏನು ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಆಧ್ಯಾತ್ಮದಲ್ಲಿ ಒಂದು ನಮ್ಮ ಸಿದ್ದೇಶ್ವರ ಶ್ರೀಗಳು ಗಂಗಾವತಿಯಲ್ಲಿ ಹೊರನೂರನ್ನು ಏರ್ಪಡಿಸಿದ್ರು ಒಂದೊಂದು ತಿಂಗಳ ಕಾಲ ಪ್ರವಚನ. ಯಾವುದು ಅಂತ ಹೇಳಿದ್ರೆ, ವಿಷಯ ಏನು ಅಂತ ಹೇಳಿದ್ರೆ ಸದ್ಭಾವ ಯೋಗ ಅಂತ ಹೇಳಿ. ಹಠಯೋಗ, ಲಯಯೋಗ, ಶಿವಯೋಗ, ಈಗ ಬೇರೆ ಬೇರೆ ಯೋಗಗಳಲ್ಲಿ ಸದ್ಭಾವ ಯೋಗ ಅಂತ. ಇವರು ಒಳ್ಳೆ ಭಾವನೆ ಇಟ್ಕೊಳ್ಳದೆ ಒಂದು ಯೋಗ ನಮಗೆ. ಇವರೆಲ್ಲ ಮಹನೀಯರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲದಕ್ಕೂ ಒಳ್ಳೆ ಒಳ್ಳೆಯ ಮನೋಭಾವನೆ, ಒಳ್ಳೆಯ ಮನಸ್ಸು, ಒಳ್ಳೆಯ ಭಾವನೆ, ಎಲ್ರಿಗೂ ಒಳ್ಳೆಯದನ್ನ ಬಯಸ್ತಕ್ಕಂಥ ನಾವು ಆ ಮನೋವೃತ್ತಿಯನ್ನು ಬೆಳೆಸ್ತಾ ಹೋದ್ಬಿಟ್ರೆ ನಾವು ಸತ್ಪುರುಷರಾಗ್ತೀವಿ ಅಂತಕ್ಕಂಥ.
ಈ ಈ ಗ್ರಂಥದ ಕರ್ತೃ ವೀರಪ್ಪಯ್ಯ ತಾತನವರು ಭಾಳ ಸಾಮಾನ್ಯ, ಏನು ಮಂಕುತಿಮ್ಮನ ಕಗ್ಗ ಎಲ್ಲರೊಳಗೆ ಒಂದಾಗು ಅಂತೇಳಿ, ಬೆಟ್ಟದಲ್ಲಿ ಹುಲ್ಲಾಗು ಅಂತೇಳಿ ಹೇಳ್ತೀವಲ್ಲ, ಸಮಯದ ಅಭಾವ ಐತೆ. ನಾನು ಒಂದು ನಮೂನಿ ವಾರ್ತಾ ಮುಖ್ಯಾಂಶಗಳು ಹೇಳ್ತಾರಲ್ಲ ಹಂಗೆ ಹೇಳಿ ಕೈ ಬಿಡೋಣ ಅಂತ ಅಂದ್ಕೊಂಡೆ. ಹಂಗೆ ಮಂಕುತಿಮ್ಮನ ಕಗ್ಗಕ್ಕೆ ಏನಾದರೂ ಹೋಲಿಕೆ ಆದರೆ ವೀರಪ್ಪಯ್ಯ ತಾತನವ್ರು ಹೋಲಿಕೆ ಆಗ್ತಾರೆ. ಮತ್ತು ಅದರೊಳಗೆ ಕೃಷಿಯೊಳಗೆ ಸಾಧನೆ ಮಾಡಿದವರು, ಆಧ್ಯಾತ್ಮಿಕದೊಳಗೆ ದೊಡ್ಡ ಸಾಧನೆ ಮಾಡಿದವರು. ನೋಡಿ, ಈ ವೀರಪ್ಪಯ್ಯ ತಾತನವ್ರಿಗೆ ಒಬ್ರಿಗೆ ನ್ಯಾಯಾಧೀಶರು ಶಿಷ್ಯರದಾರಂದ್ರೆ ಅವರು ನ್ಯಾಯಾಧೀಶರಾದರೂ ಅವ್ರ ಮಹತ್ವ ಎಷ್ಟು, ಅವ್ರನ್ನ ಈಗಲೂ ನೆನೆಸ್ಕೊಳ್ತಾರಲ್ಲ. ನಲವತ್ತಾರನೇ ವರ್ಷ ಇದು. ನಲವತ್ತಾರನೇ ವರ್ಷ ಆದರೂ ಒಂದು ಪುಸ್ತಕ ಬಿಡುಗಡೆಗೆ ಎಷ್ಟು ಜನ ಸೇರ್ತಾರಂತಂದ್ರೆ, ನಮ್ಮ ನಮ್ಮ ಮನ್ಯಾಗ ಈ ತಂದೆ ತಾಯಿ ಪುಣ್ಯತಿಥಿ ಮಾಡ್ತೀವಿ, ಒಂದು ವರ್ಷ, ಎರಡು ವರ್ಷ, ಒಂದು ಐದು ವರ್ಷ, ಹತ್ತು ವರ್ಷ ಮಾಡ್ತೀವಿ. ಆಮೇಲೆ ಹತ್ತು ವರ್ಷ ಆದಮೇಲೆ ಅದು ಮಾಡೋದೇ ಬಿಟ್ಬಿಡ್ತಾರೆ. ಮಕ್ಕಳಿಗೆಲ್ಲ, ಮೊಮ್ಮಕ್ಕಳಿಗೆ ಅವ್ರ ಅಜ್ಜ ಯಾರಂತಾನೆ ಗೊತ್ತಿರೋದಿಲ್ಲ. ಅದಕ್ಕೆ ಮ ಸ ಮನ್ಯಾಗ ಮಕ್ಕಳು ಕೇಳ್ತಾರಲ್ಲ, ಎಲ್ಲ ಈ ಜಯಂತಿ ಮಾಡ್ತಾರಲ್ಲ, ಗಾಂಧಿ ಜಯಂತಿ, ಸುಭಾಷ್ ಚಂದ್ರ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ, ಇವೆಲ್ಲ ಜಯಂತಿ ಮಾಡ್ತಾರ, ಮತ್ತು ನಮ್ಮ ಮನ್ಯಾಗ ಯಾರ್ದು ಜಯಂತಿ ಮಾಡಲ್ಲಲ್ಲ. ಅದಕ್ಕೆ ಸರ್ ಹೇಳ್ತಾರೆ, ಅವರೆಲ್ಲ ಏನು ಅವ್ರವ್ರ ಮನೆಗೆ ಕೆಲಸ ಮಾಡ್ಯಾರ, ಏನು ಜಯಂತಿ ಮಾಡಿದ್ರ ಅವ್ರ ನಾಡು ನುಡಿ ದೇಶಕ್ಕಾಗಿ ಕೆಲಸ ಮಾಡ್ಯಾರ, ಅದಕ್ಕೆ ಅವ್ರ ಜಯಂತಿ ಎಲ್ಲರೂ ಮಾಡ್ತಾರಂತ. ಹಂಗೆ ವೀರಪ್ಪಯ್ಯ ತಾತನವರು ಸಾಧನೆ ಎಷ್ಟೈತೆ ಅಂದ್ರೆ, ನಲವತ್ತಾರು ವರ್ಷ ಆದ್ರೂ ಪುಸ್ತಕ ಮಾಡಿ ಆ ಪುಸ್ತಕ ಬಿಡುಗಡೆಗೆ ಎಷ್ಟು ಜನ ಸೇರ್ತಾರಂತಂದ್ರೆ, ಅದು ಅವರ ವ್ಯಕ್ತಿತ್ವ, ಅವರ ಆಚಾರ, ನಡೆ ನುಡಿ ಪರಂಪರೆಯನ್ನು ಈ ಕಾರ್ಯಕ್ರಮ ಬಿಂಬಿಸ್ತತೆ ಅಂತ ಹೇಳಕ್ಕೆ ನಾವು ಬಯಸ್ತೇವೆ. ಜೊತೆಗೆ ನಮ್ಮ ಎಸ್ ವಿ ಪಾಟೀಲ್ ಗುಂಡೂರವರು, ಅವರು ಐದುನೂರ ಎಪ್ಪತ್ತೈದು ಪುಸ್ತಕ ಬರ್ದಾರ. ಅವರು ನಮ್ಮ ಭಾಗದಾಗ ಇದ್ದಿದ್ರೆ ನಾವು ಇಷ್ಟೊತ್ತಿಗೆ ಅವ್ರನ್ನ ಎಲ್ಲಿ ಮೆರೆಸ್ತಿದ್ವಿ ಅಲ್ಲಿ ಮೆರೆಸ್ಬಿಡ್ತಿದ್ವಿ. ನಮಗೆ ಪರಿಚಯ ಆಗಿದ್ದ ಈಗ ಒಂದು ನಾಲ್ಕೈದು ವರ್ಷದ ಕೆಳಗೆ ಪರಿಚಯ ಆಗ್ಯಾರ. ಐದುನೂರ ಎಪ್ಪತ್ತೈದು ಪುಸ್ತಕ ಬರೆದ ಒಬ್ಬ ವ್ಯಕ್ತಿ, ನಾವು ಮೊನ್ನೆ ಈಗ ಒಂದು ಎರಡು ಮೂರು ವರ್ಷದ ಕೆಳಗೆ ಬೆಂಗಳೂರಿಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ಅಜ್ಜವ್ರದ ಸ್ಮರಣೋತ್ಸವ. ಆ ಕಾರ್ಯಕ್ರಮ ಮಾಡಾಕ ಬೆಂಗಳೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಕರೆಸಿದ್ವಿ, ವೇಣುಗೋಪಾಲ ಅಂತೇಳಿ. ಪಾಟೀಲ್ರ ಜೊತೆಗೆ ಇದ್ರು. ಯಾರು ಬರ್ದಾರ ಅಂತ ಕೇಳ್ಕೊಳ್ಳಿ, ಇಲ್ಲಿ ಈಗ ನೋಡಿ ಇವರ ಬರ್ದಾರ ಪಾಟೀಲ್ ಅಂತ. ಆ ಮನುಷ್ಯ ಒಂದು ಇಪ್ಪತ್ತಾರು ಪುಸ್ತಕ ಬರ್ದಾನ ವೈಸ್ ಚಾನ್ಸಲರ್. ಅವ ಭಾಳ ಹಾಮ ಬೆಮ್ಮಿಲಿಂದ ಬಂದಿದ್ದ. ಪಾಟೀಲ್ರ ಪರಿಚಯ ಮಾಡಿಕೊಳ್ಳೋಣ, ಪಾಟೀಲ್ರಿಗೆ ಕೈ ಮುಗ್ದ, ನಾನು ಇಪ್ಪತ್ತಾರು ಪುಸ್ತಕ ಬರ್ದವ, ಭುಜ ಮುಟ್ಕೊಳ್ಳಾರ್ದಂಗೆ ನಾನು ಅದೇನೆ, ಐನೂರ ಎಪ್ಪತ್ತೈದು ಪುಸ್ತಕ ಬರ್ದ, ನೀನು ಯಾವ ಲೆಕ್ಕ ನಾವೇ ಲೆಕ್ಕ ಅಂತ.
ಅವ್ನು ಸ್ಮರಣೆ ಮಾಡಿದ. ಹತ್ತು ನಿಮಿಷ ಅಂತೇಳಿ ಬಂದಿದ್ನಲ್ಲ, ಮೂರು ತಾಸು ಆಗೋರಿಗೆ ಹೋಗ್ಲಿಲ್ಲ ಅವ್ರು. ವೈಸ್ ಚಾನ್ಸಲರ್ ಇಲ್ಲಿ ಪಾದದ ಕೆಳಗೆ ಕೂತ್ಕೊಂಡ್ರು. ನಮಗೆ ಭಯ, ಈ ಪತ್ರಿಕಾ ಮಾಧ್ಯಮದವ್ರು ಎಲ್ಲಿ ಇದನ್ನ ಪತ್ರಿಕೆ ಹಾಕಿ ಇದನ್ನ ಗದ್ದಲ ಮಾಡ್ತಾರ ಅಂತೇಳಿ. ಸರ್ ನೀವು ಕೆಳಗೆ ಕುಂದ್ರಬೇಡ್ರಿ, ಮ್ಯಾಗ ಕುಂದ್ರಿ ಅಂತ. ನಿಮ್ಮ ಮುಂದೆ ನಾವೇನು ಅಲ್ಬೇಡ್ರಿ, ನಿಮ್ಮ ಆಸ್ಥಾನದೊಳಗೆ ಇಂತಿಂಥ ವಿದ್ವಾಂಸರದಾರಂದ್ರೆ ನಿಮ್ಮ ಆಸ್ಥಾನಕ್ಕೆ ನಿಮ್ಮ ಪಾದಧೂಳಿಗೆ ಸಮಾನ ಅಂತ ವೈಸ್ ಚಾನ್ಸಲರ್ ಹೇಳಿ.
ಇದು ಯೋಗ ಬೇಡಿ ತಗೊಂಡಿದ್ದು ಭೋಗ ಅಂತ ಹೇಳ್ತಾರ. ನಮ್ಮ ಮೆಟ್ರಿಯ ಶರಣಪ್ಪ ಸರ್ ಅವರು ತಿಳಿಸಿದ್ರು, ವೀರಾಪುರದ ತಾತನವರ ಸಿದ್ದಾಪುರದ ಸಿದ್ಧಿ ಪುರುಷ ಅಂತಂದು ಪುರಾಣ ಅವರು ಲೇಖನೆಯನ್ನು ಮಾ ಬರೆದ ಲೇಖಕರವರು. ಆ ಪುರಾಣ ಬುಕ್ಕು ನಮ್ಮ ಮಠದಲ್ಲಿದೆ. ಅದು ಯಾರ್ದು ಅನ್ನೋದು ನಮಗೆ ಇಲ್ಲಿವರೆಗೆ ಗುರ್ತೇ ಇರಲಿಲ್ಲ. ಈ ವೀರಾಪುರದ ಹಿರೇಮಠದ ತಾತನವ್ರು ಯಾರು ಅಂತ ಗುರ್ತಿಲ್ಲ, ಸಿದ್ದಾಪುರದ ಸಿದ್ಧಿ ಪುರುಷರು ಯಾರು ಅಂತ ಗುರ್ತಿರ್ಲಿಲ್ಲ. ಎಲ್ಲೋ ಕಾರ್ಯಕ್ರಮಕ್ಕೆ ಹೋದ ನಮ್ಗೆ ಕೊಟ್ಟಿದ್ರು, ಒಂದಿಷ್ಟು ಕಣ್ಣು ಆಡಿಸಿದೆ ನಾನು, ನೋಡ್ ಸೈಡಿಗೆ ಇಟ್ಟಿದ್ದೆ ನಾನು ಅದಷ್ಟೇ, ಎಂದು ಗುರ್ತಿರ್ಲಿಲ್ಲ. ಆದ್ರ ಇವತ್ತ ಆ ಗ್ರಂಥ ನೋಡಿರೋದ್ರಿಂದಲೋ ಅಥವಾ ಕೈಯಲ್ಲಿ ಹಿಡಿದ್ರಿಂದಲೋ ಗೊತ್ತಿಲ್ಲ, ನನ್ನ ನಮಗೆ ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ ಅಂತ ಹೇಳ್ಬೇಕಾಗ್ತದೆ. ಇದು ನಿಮ್ಮ ಅಜ್ಜವ್ರ ಪವಾಡ, ಇದು ನಿಮ್ಮ ಅಜ್ಜವ್ರ ತಾಕತ್ತು. ಆಮೇಲೆ ಬಹಳ ವಿಶೇಷವಾಗಿರುವಂಥ ಅವರ ಮಹಿಮೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ನಾವು ಹೊಸಬರು, ಆದ್ರೆ ಇಲ್ಲಿ ಗ್ರಂಥದಲ್ಲಿ ನೋಡದೆ ಬಹಳ ಸುಂದರವಾಗಿರುವಂಥ ಮುಗ್ಧ ಭಕ್ತಳು ಭಕ್ತಳನ್ನು ಪುರದ ರಕ್ಷಿಸಿದರು ಅಂತ ಹೇಳ್ತಾರ. ಆದ್ರೆ ಅಜ್ಜವ್ರಿಗೆ ಎಂಥ ಶಕ್ತಿ ಇತ್ತು ಅಂದ್ರ ಸಾದಾ ಸೀದಾ ಇದ್ರು ಅಜ್ಜವರು, ಬಹಳ ಸಾದಾ ಸೀದಾ ಇದ್ರು. ಆದ್ರ ಒಬ್ಬ ಭಕ್ತರಿಗೆ ಅಪೆಂಡಿಕ್ಸ್ ಆಗಿರುತ್ತೆ. ಅಪೆಂಡಿಕ್ಸ್ ಆದಂತ ಸಂದರ್ಭದಲ್ಲಿ ಡಾಕ್ಟರ್ ತೋರಿಸ್ತಾರ, ವೈದ್ಯರಲ್ಲಿ ಹೋಗ್ತಾರ, ಆರಾಮೇ ಆಗುವುದಿಲ್ಲ. ಪುನಃ ಅವ್ರು ಏನ್ ಮಾಡ್ತಾರಂದ್ರ ವೀರಾಪುರ ಅಜ್ಜವ್ರ ತಾತನವ್ರ ಹತ್ರ ಬಂದು ಅಜ್ಜ ಈಗ ಆಗಿದೆ, ನಮ್ಮನ್ನ ಆಶೀರ್ವಾದ ಮಾಡು ಅಂತ ಬೇಡ್ಕೊಂಡಾಗ ಅವ್ರು ಹೇಳ್ತಾರ ಅಜ್ಜವರು, ಆಗ್ಲಿ ಎಲ್ಲ ಗುರು ಕೃಪೆ ಆಶೀರ್ವಾದ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಆಶೀರ್ವಾದ ಮಾಡಿ ಎಳ್ಳು ಎಳ್ಳು ತಿನ್ನ ಎಳ್ಳು ಕುಟ್ಟಿ ಎಲ್ಲಿ ನೋವು ಬರುತ್ತೆ ಅಲ್ಲಿ ಹಚ್ಕೊಳ್ರಿ, ಒಂದಿಷ್ಟು ಬೆಚ್ಚಗೆ ಝಳ ಕೊಡ್ರಿ ಅಂತ ಹೇಳಿದಾಗ ಒಂದು ವಾರದಲ್ಲಿ ಆ ನೋವೇ ಎಲ್ಲದು ಮಟ್ಟ ಮಾಯ ಆಗಿತ್ತಂತೆ. ಅಲ್ಲಿ ಅಪೆಂಡಿಕ್ಸ್ ಇತ್ತಂತ, ಅಪೆಂಡಿಕ್ಸ್ ಇರುವಂತ ಗಡ್ಡೆ ಕರಗೋಗಿತ್ತಂತ. ಅದಕ್ಕೆ ಹೇಳ್ತಾರ, ನೀನ್ ಒಲಿದರೆ ಕೊರಡು ಕೊನೂರುವುದಯ್ಯ, ನೀನ್ ಒಲಿದರೆ ಬರಡು ಹಯನಾಗುವುದಯ್ಯ ಅನ್ನುವಂಥ ಮಾತ ಇದು ಅಕ್ಷರಶಃ ಸತ್ಯವಾಗಿರುವಂಥದ್ದು. ಹಾಗೆ ಮಹಾನ್ ತಪಸ್ವಿಗಳು ನಿಮ್ಮ ಅಜ್ಜವರು ಇದ್ರು ಅನ್ನುವುದಕ್ಕ ನೀವೆಲ್ಲರೂ ಕೂಡ ಕಂಡುಕೊಂಡಿರಿ. ಸಮಯ ಬಹಳ ಆಗಿದೆ ಅಂತ ಅಜ್ಜವರು ಹೇಳಿದಾರ. ಸಮಯ ಬಹಳ ಆಗಿದೆ. ಮಹಾತ್ಮರ ನೆನೆಯುವುದು ಹೇಗಪ್ಪ ಅಂತಂದ್ರ ಅಮ್ಮನ ಸೇರಿ ಸುತ್ತಕ್ಕಾಗೋದಿಲ್ಲ, ಅಪ್ಪನ ದುಡ್ಡು ಎಣಸಕ್ಕಾಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಹೀಗೇ ಇರದೆ ಇದು ಮುಗು ನಾವಾಗೆ ಮುಗಿಸಿದ್ರೆ ಮುಗಿತೈತೆ, ಮುಗಿಯಕ್ಕೆ ಸಾಧ್ಯನೇ ಇಲ್ಲ. ಅಂಥ ಲೀಲಾ ಪುರುಷರು ಮಹಾತ್ಮರು ಇದ್ರು ಅನ್ನುವಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೆವು.
ಈ ಸಂದರ್ಭದಲ್ಲಿ ಕೊಟ್ಟೂರಿನ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು, ನಂದಿಪುರ ಪುಣ್ಯಕ್ಷೇತ್ರದ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು, ಸಿದ್ದಾಪುರ ಹಿರೇಮಠದ ಶ್ರೀ ಶಿವಕುಮಾರ್ ಸ್ವಾಮಿ, ಮಾಜಿ ಲೋಕಸಭಾ ಸದಸ್ಯರಾದ ಎಚ್ ಜಿ ರಾಮುಲು, ಮಾಜಿ ಶಾಸಕರಾದ ಪರಣ್ಣ ಮುಳವಳ್ಳಿ, ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್, ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ಬೆಂಗಳೂರಿನ ನ್ಯಾಯಾಧೀಶರಾದ ಎನ್ಎಸ್ ಪಾಟೀಲ್, ಅಣ್ಣಾ ಹಜಾರೆ ಫೌಂಡೇಶನ್ ಬಳ್ಳಾರಿಯ ರಾಜಶೇಖರ್ ಮುಲಾಲಿ, ಹಿರಿಯ ಪತ್ರಕರ್ತರಾದ ರಾಮಮೂರ್ತಿ ನವಲಿ, ಡಾಕ್ಟರ್ ಸಿ ಮಹಾಲಕ್ಷ್ಮಿ ಕೇಸರಹಟ್ಟಿ, ಕವಿಗಳಾದ ಎನ್ ಶರಣಪ್ಪ ಮೆಟ್ರಿ ಹಾಗೂ ಇತರರು ಉಪಸ್ಥಿತರಿದ್ದರು.